ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ನಾನಿಲ್ಲಿ ಈ ಸಾಬುದಾನಿಯನ್ನು ತುಂಬಿದಂತಹ ಮೆಣಸಿನಕಾಯಿ ಬಾಳಕವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಅವುಗಳನ್ನು ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಒಂದು ಬಟ್ಟಲಿನಷ್ಟು ಸಾಬುದಾನಿಯನ್ನು ರಾತ್ರಿ ನೆನೆಸಿಟ್ಟಿದ್ದೆ. ಸಾಬುದಾನಿಯನ್ನು ನೆನೆಸುವಾಗ ತುಂಬ ಜಾಸ್ತಿ ನೀರನ್ನು ಹಾಕಬಾರ್ದು. ನಾವು ಸಾಬುದಾನಿ ನೆನೆಸುವಾಗ ಆ ಸಾಬುದಾನಿಗಿಂತ ಒಂದು ಒಂದು ಅರ್ಧ ಇಂಚಿನಷ್ಟು ನೀರು ಮೇಲೆ ಬರೋವಷ್ಟು ಹಾಕಿದರೆ ಸಾಕು. ಇದು ಹುರಿದ ಮೆಂತೆ, ಜೀರಿಗೆ ಮತ್ತು ಉಪ್ಪಿನ ಮಿಶ್ರಣ. ಈಗ ಆ ಮಿಶ್ರಣವನ್ನು ನಾನು ಸ್ವಲ್ಪ ಈ ನೆನೆಸಿದ ಸಾಬುದಾನಿ ಕಾಳುಗಳಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದರ ನಂತರ ನಾನು ಈ ಮೆಣಸಿನಕಾಯಿಗಳನ್ನು ಹೀಗೆ ಉದ್ದಕ್ಕೆ ಸೀಳಿ ಇಟ್ಕೊಂಡಿದ್ದೀನಿ. ಈ ಮೆಣಸಿನಕಾಯಿಗಳು ತುಂಬ ಖಾರ ಇಲ್ಲದೇ ಇರೋದನ್ನು ನಾನು ತೊಗೊಂಡಿದ್ದೀನಿ. ಈಗ ಮೊದಲು ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ತುಂಬಿ ಅದರ ನಂತರ ಈ ಸಾಬುದಾನಿ ಕಾಳುಗಳನ್ನು ಅದರಲ್ಲಿ ನಾನು ತುಂಬ್ತಾ ಇದ್ದೀನಿ. ನೀವು ಸಾಬುದಾನಿ ಕಾಳುಗಳನ್ನು ತುಂಬ ಜಾಸ್ತಿ ಇದರಲ್ಲಿ ತುಂಬಬೇಡಿ. ಮೇಲ್ಗಡೆನೇ ಇರೋ ಹಾಗೆ ಒಂದು ಎಂಟರಿಂದ ಹತ್ತು ಕಾಳುಗಳನ್ನು ತುಂಬಿದರೆ ಸಾಕು. ಜಾಸ್ತಿ ಕಾಳುಗಳನ್ನು ತುಂಬಿದರೆ ಏನಾಗುತ್ತೆ ಅಂತ ನಾನು ಹೇಳ್ತೀನಿ. ನೀವು ಈ ಮೆಣಸಿನಕಾಯಿಯ ಒಳಗಡೆ ಈ ಸಾಬುದಾನಿ ಕಾಳುಗಳನ್ನು ತುಂಬ ಒತ್ತಿ ಒತ್ತಿ ಏನಾದರೂ ತುಂಬಿದ್ದೇ ಆದಲ್ಲಿ ನಂತರ ನಾವು ಆ ಎಣ್ಣೆಯಲ್ಲಿ ಕರೆದಾಗ ಈ ಮೆಣಸಿನಕಾಯಿ ಬೇಗನೆ ಕಪ್ಪಾಗಿ ಬಿಡುತ್ತೆ. ಆದರೆ ಒಳಗಡೆ ಇರೋವಂತಹ ಸಾಬುದಾನಿ ಅರಳೋದೇ ಇಲ್ಲ. ಅದು ಒಂಥರ ಕಟುಮ್ ಕುಟುಮ್ ಅನ್ನೋ ರೀತಿಯಲ್ಲಿ ಇದ್ದು ಬಿಡುತ್ತೆ. ಆಗ ನಮ್ಮ ಮೆಣಸಿನಕಾಯಿ ಬಾಳಕ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಈ ಸಾಬುದಾನಿ ಕಾಳುಗಳನ್ನು ಜಾಸ್ತಿ ತುಂಬಬೇಡಿ ಮತ್ತು ಸಾಬುದಾನಿ ಕಾಳುಗಳು ಮೇಲೇ ಇರೋ ರೀತಿಯಲ್ಲಿ ಈ ಮೆಣಸಿನಕಾಯಿಯಲ್ಲಿ ತುಂಬಬೇಕಾಗತ್ತೆ. ಅದರ ನಂತರ ಈ ಮೆಣಸಿನಕಾಯಿಗಳನ್ನು ನಾವು ಬೇಯಿಸಬೇಕಾಗುತ್ತೆ. ಯಾಕಂದರೆ ಈ ಸಾಬುದಾನಿಯನ್ನು ಹೀಗೆ ನಾವು ತುಂಬಿ ಒಣಗಿಸಿದರೆ ಆ ಸಾಬುದಾನಿ ಎಣ್ಣೆಯಲ್ಲಿ ಹಾಕಿದಾಗ ಅರಳೋದಿಲ್ಲ. ಅದಕ್ಕೋಸ್ಕರ ಈ ಮೆಣಸಿನಕಾಯಿ ಬಾಳಕಗಳನ್ನು ನಾವು ಒಂದು ಸಾರಿ ಹಬೆಯಲ್ಲಿ ಬೇಯಿಸಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಈ ಹೋಲಿರುವಂತಹ ಪಾತ್ರೆಯಲ್ಲಿ ಹಾಕ್ಕೊಂಡು ಈಗ ಈ ಮೆಣಸಿನಕಾಯಿ ಬಾಳಕಗಳನ್ನು ಹೀಗೆ ಹಬೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ನೋಡಿ, ಹೀಗೆ ಈ ಸಾಬುದಾನಿ ಕಾಳುಗಳು ಹೀಗೆ ಇಷ್ಟು ಟ್ರಾನ್ಸ್ಪರೆಂಟ್ ಆಗಬೇಕು. ಇಷ್ಟು ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಇದನ್ನು ತೆಗೆದು ಒಂದು ತಟ್ಟೆಯಲ್ಲಿಟ್ಟು ನಾನಿದನ್ನು ಬಿಸಿಲಿಗೆ ಇಡ್ತಾ ಇದ್ದೀನಿ. ನೀವು ಇವುಗಳನ್ನು ಮಾಡುವುದೇ ಆದಲ್ಲಿ ಸಾಬುದಾನಿ ಕಾಳುಗಳನ್ನು ಜಾಸ್ತಿ ತುಂಬಲೇಬೇಡಿ. ಹಾಗೆ ಮೇಲ್ಮೇಲೆ ಇರೋ ರೀತಿಯಲ್ಲಿ ಸಾಬುದಾನಿ ಕಾಳುಗಳನ್ನು ಆ ಮೆಣಸಿನಕಾಯಿಯಲ್ಲಿ ಇಟ್ಬಿಡಬೇಕು. ಈ ಮೆಣಸಿನಕಾಯಿ ಬಾಳಕಗಳನ್ನು ನಾನು ತುಂಬಿ ತಕ್ಷಣವೇ ಬೇಯಿಸಿ ಹಾಗೆ ಬಿಸಿಲಿಗೆ ಇಡ್ತಾ ಇದ್ದೀನಿ. ಇವುಗಳನ್ನು ತುಂಬಿ ಇಡೋ ಅವಶ್ಯಕತೆ ಇರೋದಿಲ್ಲ. ಈಗ ನೋಡಿ, ಇವುಗಳನ್ನು ನಾನು ಒಂದು ತಟ್ಟೆಯಲ್ಲಿ ತೆಗೆದು ಇವುಗಳನ್ನು ಬಿಸಿಲಿಗೆ ಇಡ್ತಾ ಇದ್ದೇನೆ.
ಇದು ಎರಡು ದಿನ ಒಣಗಿದ ನಂತರ ಹೀಗಾಗಿದೆ. ಅದರ ನಂತರ ಇದು ನಾಲ್ಕರಿಂದ ಐದು ದಿನ ನಾನು ಬಿಸಿಲಲ್ಲಿ ಒಣಗಿಸಿದ ನಂತರ ಈ ಮೆಣಸಿನಕಾಯಿ ಬಾಳಕಗಳು ಇಷ್ಟು ಚೆನ್ನಾಗಿ ಒಣಗಿದ್ದಾವೆ. ಇವುಗಳನ್ನು ನಾನು ಎಣ್ಣೆಯಲ್ಲಿ ಕರೆದು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಇವು ಬಂದಿದ್ದಾವೆ. Thank you.